ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹ್ಞೂ, ನಮಸ್ಕಾರ ಸರ್.
ನಮಸ್ತೆ, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಸರ 23 ಸರ್.
ಮಾಡಲ್ ಗಾಡಿದು?
ಹಾಂ ಸರ್.
ಎಷ್ಟು ಮಾಡಲು?
23 ಸರ.
23 ಮಾಡಲ ಇದಾವೆ?
ಹಾಂ ಸರ್.
ಏ, ಕರೆಕ್ಟಾಗಿ ಹೇಳ್ರಿ, ಮಾಡಲ್ ಎಷ್ಟು ಅಂತ ಗಾಡಿದು.
23 ಐತೆ ಸರ್. 23 ಅಂದ್ರೆ 24 ಐತೆ ಸರ್.
ಗಾಡಿ 23, 24?
ಹಾಂ ಸರ್.
2003 ಕಣ್ರಿ.
ಹಾಂ, 2003.
ಏಯ್, 2003. ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಒಂದು ಮೂರು ನಾಲ್ಕು ಇರ್ಬೋದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್. ಅರ್ಜಿ ಕಾರ್ಡ್ ಹಾಕಿ ನೋಡಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಅದು ಮೀಟ್ರ್ ಸ್ವಲ್ಪ ಇದಾಗಿದೆ ಸರ್, ಅದು ಏನೋ ನೋಡ್ಬೇಕು ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಓಕೆ ಐತೆ ಸರ್, ಇಂಜಿನ್ ಕಂಡೀಷನ್ ಓಕೆ ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 18, 17 ಹಿಂಗೆ ಕೊಡ್ಬೋದು ಸರ್.
17 ಕೊಡುತ್ತೆ.
ಹಾಂ ಸರ್.
ಸೀಟಿಂಗ್ ಎಷ್ಟು ಸೀಟಿಂಗು?
ಸೀಟಿಂಗ್ ಸರ 6, 8, 7 seater sir.
7 seater ಗಾಡಿ.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜು?
ಒಂದು 18 ಹೋಗಿ ಕೊಡ್ಬೋದು ಸರ್.
18 ಕೊಡುತ್ತೆ.
ಹಾಂ ಸರ್, 17ರಿಂದ 18 ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಿ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಬಂಪರು ಮತ್ತು ಮತ್ತೇನಿಲ್ಲ ಸರ್.
ಸುರೇಶ್ ಬಗ್ಲಿ ಅಂತ ಮಾಡತ್ತಿ ಹೊಳ್ಳಿ ತಹಶೀಲ್ದಾರ್ ಆಫೀಸ್.
ಲೊಕೇಶನ್ ಗಾಡಿ ಇರೋದು?
Location Bagalkot sir.
ಹ್ಞೂ.
ಬಾಗಲಕೋಟೆ ತಾಲೂಕು, ಜಿಲ್ಲಾ. ಊರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದಕ್ಕೊಂದು 1.15 ಐತಿ ಸರ್.
1.15.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ಒಂದು ನಿಮ್ಮ ಕಡೆಯಿಂದ ಬಂದರೆ ಸರ್, ಒಂದು 90, 95 ಸರ್.
90-95 ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ 90, 95ಕ್ಕೆ ಮಾಡಿಕೊಡೋಣ ಸರ್.
Thank you.
ಸರಿ.